ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರು ಇದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ. ಇವತ್ತಿನ ಒಂದು ಮುಖ್ಯ ಬೆಳವಣಿಗೆ JDSನಲ್ಲಿ ಸುಮಾರು 11 ಜನ MLCಗಳು ಹೊರಟ್ಟಿಯವರ ನೇತೃತ್ವದಲ್ಲಿ, ಬಸವರಾಜ್ ಹೊರಟ್ಟಿಯವರ ನೇತೃತ್ವದಲ್ಲಿ ಸಭೆ ನಡೆಸಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಅವರು ಪಕ್ಷದಿಂದ ಹೊರ ಹೋಗುವ ಸಾಧ್ಯತೆಗಳು ಹೆಚ್ಚಿವೆ ಅನ್ನಲಾಗ್ತಿದೆ. ಇದರ ಬಗ್ಗೆ ಏನು ಹೇಳ್ತೀರಿ? ಅಂದರೆ ಇಂಥದ್ದೊಂದು ಸಾಧ್ಯತೆ BJP JDSನಲ್ಲಿ ಇದೆಯಾ ಅಂತ?
ಇವತ್ತಿನ ರಾಜಕಾರಣದಲ್ಲಿ ಇದು ಸಿದ್ಧಾಂತರಹಿತ ರಾಜಕಾರಣ, ರಾಜಕೀಯ ನೈತಿಕತೆ ಮರೆಯಾದ ಕಾಲಘಟ್ಟ ಇದು. ಆದ್ದರಿಂದ ಏನು ಬೇಕಾದರೂ ಆಗ್ಬೋದು, ಯಾರು ಎಲ್ಲಿ ಬೇಕಾದರೂ ಇರ್ಬೋದು. ಒಬ್ಬ ಕಾಂಗ್ರೆಸ್ನಲ್ಲೋ JDSನಲ್ಲಿದ್ದರೆ ಅವನು ಸೆಕ್ಯುಲರ್, BJPಗೆ ಹೋದರೆ ಕಮ್ಯುನಲ್ ಅಂತ. ಮೂಲಭೂತವಾಗಿ ಕಾಂಗ್ರೆಸ್ನಲ್ಲೂ ಕಮ್ಯುನಲ್ ಇದ್ದಾರೆ, BJPಯಲ್ಲೂ ಕಮ್ಯುನಲ್ ಇದ್ದಾರೆ, ಹಾಗೆಯೇ JDSನಲ್ಲೂ ಇದ್ದಾರೆ. ಬಟ್ ಈ JDS ತಾವು ಪ್ರಸ್ತಾಪ ಮಾಡಿದ JDS ವಿಚಾರಕ್ಕೆ ಬರೋಣ. ಕಳೆದ 2-3 ದಿನಗಳ ಹಿಂದೆ ಹೊರಟ್ಟಿ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಒಂದು ಸಭೆ ನಡೆಯುತ್ತೆ. ಸೊ ಆ ಸಭೆಯಲ್ಲಿ ಎಲ್ಲ MLCಗಳನ್ನು ಕರೆಯಲಾಗುತ್ತೆ. 4 MLCಗಳನ್ನು ಹೊರತುಪಡಿಸಿ ಉಳಿದ 11 ಜನ MLCಗಳು BJPಗೆ ಹೋಗುವುದಕ್ಕೆ ಸಿದ್ಧತೆ ನಡೆಸಿದ್ದಾರೆ ಅಂತ. ಅದು ಹೊರಟ್ಟಿ ನೇತೃತ್ವದಲ್ಲಿ. ಆ ಸಭೆಯಲ್ಲಿ ಹೊರಟ್ಟಿ ಇಡೀ ಒಂದು JDSನ ಒಳಗಡೆ ತಮಗೆ ಸಫೋಕೇಶನ್ ಆಗ್ತಾ ಇದೆ, ಇಂತಹ ಒಂದು ಸ್ಥಿತಿಯಲ್ಲಿ ನಾವು ಈ ಪಕ್ಷದಲ್ಲಿ ಇರುವುದು ಕಷ್ಟ ಅನ್ನೋ ಮಾತನ್ನು ಆಡಿದ್ರು. ಅದಕ್ಕೆ ಪೂರಕವಾಗಿ ಉಳಿದ ಕೆಲವು ಏನು MLCಗಳಿದ್ದಾರೆ, ಅವರು ಕೂಡ ಧ್ವನಿ ಸೇರಿಸ್ತು. ಆದರೆ 4 ಏನಿದ್ದಾರೆ ಮಾತ್ರ ಹೋಗುವ ಸಾಧ್ಯತೆ ಕಡಿಮೆ ಅನ್ನುವ ಮಾತಿದೆ. ಅದು ರಮೇಶ್ ಗೌಡ ಅವರು ಇರಬಹುದು, ಹಾಗೆಯೇ BM Farooq, ಹೀಗೆ 4 ಜನ ಬಿಟ್ಟು ಉಳಿದವರೆಲ್ಲರೂ ಹೋಗ್ಬೋದು ಅನ್ನುವ ಮಾತಿದೆ. ಇದು ಒಂದು ರೀತಿಯಲ್ಲಿ ಹೊಸ ಆಪರೇಷನ್ ಕಮಲ. ಇದು BJPಯ ಇನ್ನೊಂದು ಆಪರೇಷನ್ ಕಮಲ. ಈ ಆಪರೇಷನ್ ಕಮಲಕ್ಕೆ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಹೊರಟ್ಟಿ ಈಗಾಗಲೇ BJP ನಾಯಕರ ಜೊತೆ, ವರಿಷ್ಠರ ಜೊತೆ ಮಾತನಾಡ್ತಿದ್ದಾರೆ ಅನ್ನುವ ಸುದ್ದಿ ಕೂಡ ರಾಜಕೀಯ ವಲಯದಲ್ಲಿ ಇದೆ. ಆದ್ದರಿಂದ BJP ಇನ್ನೊಂದು ಆಪರೇಷನ್ ಮಾಡ್ತಿದೆ ಅನ್ನೋದು ಮಾತ್ರ ನಿಜ. ಇದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ, 11 ಜನ ಹೋಗ್ತಾರಾ, 10 ಜನ ಹೋಗ್ತಾರಾ, 8 ಜನ ಹೋಗ್ತಾರೆ. ಆದರೆ JDSಗೆ ಒಂದು ಬಹುದೊಡ್ಡವಾದ ಕೊಡಲಿಯ ಪೆಟ್ಟು ಬೀಳುವ ಬೆಳವಣಿಗೆಗಳು ಈಗ ನಡೀತಾ ಇದೆ.
ಇದಕ್ಕೆ ಏನು ಕಾರಣ? ಹೀಗೆ ಇಷ್ಟೊಂದು ಜನ MLCಗಳಾಗಲಿ ಅಂದರೆ ಹೊರಗಡೆ ಹೋಗೋದಕ್ಕೆ ಕಾರಣವಾಗ್ತಿರೋದೇನು? JDSನೊಳಗೆ ಏನು ನಡೀತಾ ಇದೆ ಹಾಗಾದರೆ?
ನಾನು JDSನ ಹಲವರ ಜೊತೆ ಮಾತನಾಡಿದ ಸಂದರ್ಭದಲ್ಲಿ ಯಾವುದೇ ನಾಯಕರಿಗೆ ಮೊದಲನೇದಾಗಿ ದೇವೇಗೌಡರ ಮೇಲೆ ಸಿಟ್ಟಿಲ್ಲ. ದೊಡ್ಡವರ ಹತ್ರ ಹೋಗೋಣ, ದೊಡ್ಡವರ ಹತ್ರ ಬಗೆಹರಿಸ್ಕೊಳ್ಳೋಣ ಅನ್ನುವ ಮಾತನ್ನು ಆಡ್ತಾರೆ. ಮೊನ್ನೆ ಕೂಡ ನಡೆದ ಸಭೆಯಲ್ಲಿ ಏನು ದೇವೇಗೌಡರಿಗೆ ನಿಷ್ಠರಾಗಿರುವ ಅಥವಾ JDSಗೆ ನಿಷ್ಠರಾಗಿರುವ 4 ಜನ MLCಗಳೇನಿದ್ರು ಅವರು ಅವ್ರಿಗೆ ಹೇಳಿದ್ರು ಅಂತ ಹೇಳಲಾಗ್ತಾ ಇದೆ. ಒಂದು, ನೀವು ದೊಡ್ಡವರ ಹತ್ರ ಹೋಗಿ ಬಗೆಹರಿಸ್ಕೊಳ್ಳಿ ಬೇಡ, ಆದರೆ ಅವರು ಕೇಳುವ ಸ್ಥಿತಿಯಲ್ಲಿ ಇಲ್ಲ ಅನ್ನೋದು. ಯಾಕೆ ಹೀಗೆ? JDSನ ಅತೃಪ್ತಿ ಏನಿದೆ, ಈ ಅತೃಪ್ತಿ ಇರುವುದು ಬಹುಮುಖ್ಯವಾಗಿ ಕುಮಾರಸ್ವಾಮಿ ಅವರ ಮೇಲೆ. ಈಗೇನು ಅವರ 4 ಶಾಸಕರು ಅನರ್ಹಗೊಂಡ್ರಲ್ಲ, ಅವರು ಕೂಡ ಅವರು ಸಿಟ್ಟಿದ್ದಿದ್ದು ಕುಮಾರಸ್ವಾಮಿ ಮೇಲೆ. ರಾಜಕಾರಣದಲ್ಲಿ ಕೂಡ ಇದೆಲ್ಲ ಸಹಜವಾದ್ದು. ಆದರೆ ಒಬ್ಬ ನಾಯಕನಾದವನು ಯಾವನಿಗೆ ಅತೃಪ್ತಿ ಇರುತ್ತೆ, ಅಸಹನೆ ಇರುತ್ತೆ, ಬೇಸರ ಇರುತ್ತೆ, ಅವನನ್ನು ಕರೆಯಬೇಕು, ವಿಶ್ವಾಸಕ್ಕೆ ತೆಗೆದುಕೋಬೇಕು, ಅವ್ರ ಜೊತೆ ಮಾತನಾಡಬೇಕು, ಅವರ ಸಮಸ್ಯೆಗಳನ್ನು ಆಲಿಸಬೇಕು, ಸಾಧ್ಯ ಆದರೆ ಅದನ್ನು ಬಗೆಹರಿಸಬೇಕು. ಆದರೆ ಕುಮಾರಸ್ವಾಮಿ ಅದನ್ನ ಮಾಡ್ತಾ ಇಲ್ಲ ಅಂತ. ಹಾಗೆ ನೋಡಿದ್ರೆ ಇದು ಅವ್ರ ಮೇಲಿನ ಹೊಸ ಆರೋಪ ಅಲ್ಲ. ಈ ಹಿಂದೆ ಕೂಡ ಚಲುವರಾಯಸ್ವಾಮಿ ಹತ್ತಿರ ಇದ್ದಾಗ ಸದಾ ಚಲುವರಾಯಸ್ವಾಮಿ ಜೊತೆಗೆ ಅವ್ರು ಇರ್ತಾರೆ, ಅವ್ರ ಮಾತನ್ನು ಕೇಳ್ತಾರೆ ಅನ್ನುವ ಸಿಟ್ಟಿತ್ತು. ಈಗ ಕುಮಾರಸ್ವಾಮಿಯ ಸುತ್ತಮುತ್ತ ಇರುವ 2-3 ಜನರ ಬಗ್ಗೆ ಬೇಸರ ಇದೆ ಎಲ್ಲರಿಗೂ. ಒಂದು ಭೋಜೇಗೌಡರ ಬಗ್ಗೆ ಸಿಟ್ಟಿದೆ, ಸಾರಾ ಮಹೇಶ್ ಬಗ್ಗೆ ಸಿಟ್ಟಿದೆ. ಇವರೇ ಕುಮಾರನ ದಾರಿ ತಪ್ಪಿಸ್ತಾರೆ ಅಂತ. ಅವರ ಟಾರ್ಗೆಟ್ ಕುಮಾರಸ್ವಾಮಿ ಅನ್ನೋದು ಭಾಳ ನಿಶ್ಚಯ. ಅಂದರೆ JDSನ ಒಳಗಡೆ ಕುಮಾರಸ್ವಾಮಿಯ ಅವರ ವಿರುದ್ಧ ಅಸಹನೆ ಹೆಚ್ಚುತ್ತಾ ಇದೆ.
ಒಂದು ಕಾಲದಲ್ಲಿ ಸಂಘಟನೆಯಲ್ಲಿ ಚತುರರು ಕುಮಾರಸ್ವಾಮಿ ಅಂತ ಮಾತುಗಳಿದ್ದು ಕುಮಾರಸ್ವಾಮಿ ಅವರ ಬಗ್ಗೆ, ಈಗ ಏನಾಯಿತು ಹಾಗಾದ್ರೆ?
ನಾವು ಕುಮಾರಸ್ವಾಮಿಯವರು ಸಂಘಟನೆಯಲ್ಲಿ ಚತುರರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಹಾಗೆಯೇ ಅವರು ಎಲ್ಲರನ್ನೂ ಒಂದು ಕಾಲದಲ್ಲಿ ವಿಶ್ವಾಸಕ್ಕೆ ತಗೊಂಡ ರಾಜಕಾರಣ ಮಾಡ್ತಾಯಿದ್ರು. ಬಟ್ ಇತ್ತೀಚಿನ 4-6 ವರ್ಷಗಳಲ್ಲಿ ಆದ ಇದು ಬೆಳವಣಿಗೆ ಅಂದರೆ ಅವರೊಂದು ಕೋಟರಿಯನ್ನು ನಿರ್ಮಿಸ್ಕೊತಾರೆ. ಅವರು ಸುತ್ತಮುತ್ತಲು ಕೆಲವರು ಮಾತ್ರ ಇರ್ತಾರೆ. ಸಾರಾ ಮಹೇಶ್ ಇತ್ತೀಚಿನ ದಿನಗಳಲ್ಲಿ ಆ ಸಾರಾ ಮಹೇಶ್ ಮೇಲೆ ಸಿಟ್ಟಿತ್ತು ಎಲ್ಲರಿಗೂ. ಭೋಜೇಗೌಡರು ವಿದೇಶಕ್ಕೆ ಹೋದ್ರು ಜೊತೆಲಿರ್ತಾರೆ, ದೇವಸ್ಥಾನಕ್ಕೆ ಹೋದ್ರು ಜೊತೆಗಿರ್ತಾರೆ, ಎಲ್ಲಿ ಹೋದರೂ ಅವ್ರ ಜೊತೆಗಿರ್ತಾರೆ. ಇವರೊಂದು ಕೋಟೆಯನ್ನು ನಿರ್ಮಿಸ್ಬಿಟ್ಟು ಬೇರೆಯವರು ಅವರ ಸಮೀಪಕ್ಕೆ ಹೋಗದಂತೆ ನೋಡ್ಕೊಬಿಡ್ತಾರೆ. ಅಂದರೆ ಬೇರೆಯವರು ಹೋದ ತಕ್ಷಣ ತಮಗೆ ಅಪಾಯ ಅಂತ ಪ್ರಾರಂಭ ಆಗುತ್ತೆ. ಕುಮಾರಸ್ವಾಮಿ ಈ ಕೋಟೆಯ ಒಳಗಡೆ ಬಂಧಿತರಾಗಿ ಇದ್ದಂತೆ ಕಾಣುತ್ತೆ ನನಗೆ. ಸೊ ಅವರೊಂಥರ ನಿರ್ಬಂಧದಲ್ಲಿ ಇದ್ದಂತೆ ಕಾಣುತ್ತೆ. ಅವರು ಕಿವಿಗಳನ್ನು ಮುಚ್ಕೊಬಿಟ್ಟಿದ್ದಾರೆ, ಕಣ್ಣನ್ನು ತೆರಿತಾ ಇಲ್ಲ, ಬಾಯಿ ಮಾತ್ರ ಮಾತಾಡ್ತಿದ್ದಾರೆ. ಸೊ ಇದು ಬಹಳ JDS ದೃಷ್ಟಿಯಿಂದ, ಅದರ ಭವಿಷ್ಯ ದೃಷ್ಟಿಯಿಂದ ಬಹಳ ಅಪಾಯಕಾರಿಯಾದ್ದು. ಅದ್ರ ಜೊತೆಗೆ 11 MLCಗಳು ಹೋದರೆ ಆ ಪಕ್ಷದ ಗತಿ ಏನು ಅಂತ ಯಾಕೆ ಹೇಳ್ತೀನಿ ಅಂದರೆ, ಜನತಂತ್ರ ವ್ಯವಸ್ಥೆಯಲ್ಲಿ ಇರಬೇಕು. I believe that JDS ಇರಬೇಕು. ಯಾಕಂದರೆ ನಾನು ಯಾರ ಹತ್ರ ಮಾತನಾಡ್ತಾ ಹೇಳಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತು BJP ಎರಡನ್ನೂ ವಿರೋಧಿಸುವ ಒಂದು ಜನಸಮುದಾಯ ಇದೆ. ಅವರ ಆಯ್ಕೆ JDS. ಅವರಿಗೆ ಆಯ್ಕೆ ಇಲ್ಲದಂತೆ ಮಾಡಿಕೊಡುದು ಅದು ಹಿಸ್ಟಾರಿಕ್ ಬ್ಲಂಡರ್ ಅಂತ ನಾವೇನಂತೀವಿ ಅದಾಗತ್ತೆ. ಬಟ್ JDS ನಾಯಕತ್ವಕ್ಕೆ ಅದಿದ್ದಂತೆ ಕಾಣ್ತಾ ಇಲ್ಲ.
ಒಂದು ಪ್ರಬಲ ಒಂದು ಮಹಾ ಮತ್ತು ಮುಖ್ಯವಾದ ಪ್ರಾದೇಶಿಕ ಪಕ್ಷವಾಗಿ ಬೆಳಿಬೇಕಾದಂಥ ಪಕ್ಷವಾಗಿತ್ತು JDS. ಆದರೆ ಈಗ ಮುಂಚಿನಿಂದಲೂ ಕೇಳಿ ಬರ್ತಾ ಇರುವ ಆರೋಪ ಪಕ್ಷದ ಮೇಲೆ ಅಪ್ಪ ಮಕ್ಕಳ ಪಕ್ಷ ಅನ್ನೋದು. ಈಗ ಏನು ಈ 11 MLCಗಳು ಹೊರಗೆ ಹೋಗೋಕೆ ಮನಸ್ಸು ಮಾಡಿದ್ದಾರೆ ಅನ್ನುವಾಗ ಅವರಿಗೆ ದೇವೇಗೌಡರ ಮೇಲೆ ಅಸಮಾಧಾನ ಇಲ್ಲದೇ ಇದ್ರೂ ಈ ಎಲ್ಲ ವಿದ್ಯಮಾನಗಳು ದೇವೇಗೌಡರಿಗೆ ಗೊತ್ತಿದೆ. ದೇವೇಗೌಡರಾದರೂ ಒಂದು ಹೆಜ್ಜೆ ಮುಂದೆ ತಗೊಂಡು ಇದನ್ನ ಇದು ಮಾಡೋದಕ್ಕೆ ಪ್ರಯತ್ನ ಪಡ್ಬೋದಲ್ವಾ ಅಂತ.
ಒಂದು ನಮ್ಮ ಇದರಲ್ಲಿ ಒಂದು ಧೃತರಾಷ್ಟ್ರ ಮೋಹ ಅಂತಿದೆ, ಗೊತ್ತಾ ನಿಮಗೆ? ಧೃತರಾಷ್ಟ್ರ ಅವನಿಗೆ ಮಕ್ಕಳ ಮೇಲೆ ಅಪಾರವಾದ ಮೋಹ, ತನ್ನ ಮಕ್ಕಳು ಏನು ಮಾಡಿದರು ಸರಿ. ದೇವೇಗೌಡರ ವ್ಯಕ್ತಿತ್ವದಲ್ಲಿ ಅಂತಹ ಒಂದು ಧೃತರಾಷ್ಟ್ರ ಮೋಹ ಇದೆ. ಅಲ್ಟಿಮೇಟ್ಲಿ ಮಕ್ಕಳು ಫಸ್ಟು, ನಂತರ ತಮ್ಮ ಕುಟುಂಬ ವರ್ಗ, ಈ ರೀತಿ ಇರುವುದು ಅದು ಅವ್ರ ಬಹುದೊಡ್ಡ ದೌರ್ಬಲ್ಯ. ಭಾಳಷ್ಟು ಸಂದರ್ಭದಲ್ಲಿ ಅವ್ರು ಬಗೆಹರಿಸಿದ್ದಾರೆ, ಇಲ್ಲ ಅಂತಲ್ಲ. ನನಗೆ ಗೊತ್ತಿರುವ ಹಾಗೆ ಇಂಥ ಸಂದರ್ಭದಲ್ಲಿ ನಾಯಕರನ್ನ ಕರೆದು ಅವರು ಸಮಾಧಾನ ಮಾಡಿದ್ದು ಇದೆ. ಹಾಗಾಗಿ ಕೆಲವು ನಾಯಕರು ಉಳ್ಕೊಂಡಿದ್ದು ಇದೆ. ಇವತ್ತು ಕೂಡ JDS ಉಳಿದಿರುವುದು because of HD Deve Gowda. ನಾನು ಯಾರ ಹತ್ರ ಮಾತನಾಡ್ತಾ ಹೇಳ್ತಾ ಇದ್ದೆ, ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ದೇವೇಗೌಡರಂಥ ರಾಜಕಾರಣಿ ಕಳೆದ 1000 ವರ್ಷಗಳ ಹಿಂದೆಯೂ ಹುಟ್ಟಿರಲಿಲ್ಲ, ಮುಂದಿನ 1000 ವರ್ಷನೂ ಹುಟ್ಟಲ್ಲ. Deve Gowda is like that. But ಅವರು ಬಹುಮುಖ್ಯವಾದ ದೌರ್ಬಲ್ಯ ಅಂದರೆ ಪುತ್ರ ವ್ಯಾಮೋಹ. ಆ ಪುತ್ರ ವ್ಯಾಮೋಹನೇ ಅವರ ರಾಜಕೀಯ ನಡೆಗಳನ್ನು ತಪ್ಪು ಹೆಜ್ಜೆ ಇಡುವಂತೆ ಮಾಡುತ್ತೆ. ಸೊ ಅದರಿಂದ ಈಗ ಅವರು ಇವ್ರನ್ನ ಕರೆದು ಮಾತನಾಡಿ ಸಮಾಧಾನ ಮಾಡ್ಬೋದು. ಬಟ್ ಸ್ಟಿಲ್ JDSನ ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ. ಕುಮಾರಸ್ವಾಮಿ ಕರಿಬೇಕು, ಕುಮಾರಸ್ವಾಮಿ ಮಾತನಾಡಬೇಕು, ಕುಮಾರಸ್ವಾಮಿ ಅವ್ರ ಜೊತೆ ಕೂತು ಸಮಾಲೋಚನೆ ಮಾಡಬೇಕು. ಹಲವು ವಿಚಾರಗಳು ಅಗ್ರಿ ಟು ಡಿಸ್ಅಗ್ರಿ ಇರ್ಬೋದು, ಇದ್ದೇ ಇರುತ್ತೆ ರಾಜಕಾರಣದಲ್ಲಿ. ಹಲವು ರೀತಿ ಸಿಟ್ಟಿರುತ್ತೆ, ಅದು ವೈಯಕ್ತಿಕ ಬದುಕಿನಲ್ಲಿದ್ದಾಗೆ. ನಮ್ಗೆ ಯಾರ ಮೇಲೂ ಸಿಟ್ಟಿರುತ್ತೆ, ಯಾರ ಮೇಲೂ ಪ್ರೀತಿ ಇರುತ್ತೆ, all these things will happen. But ultimately ಜೊತೆಯಾಗಿ ಹೋಗಬೇಕು ಅನ್ನುವುದು ಭಾಳ ಮುಖ್ಯ ಆಗಬೇಕು. ಬಟ್ ಈಗ ಕುಮಾರಸ್ವಾಮಿ ಅವರ ಅನಾರೋಗ್ಯದ ಕಾರಣದಿಂದಲೋ ಅಥವಾ ರಾಜಕೀಯವಾಗಿ ಅವರು ಅನುಭವಿಸಿದ ನೋವು, I don't say ನೋವು, ಒಂದು ಸಲನೂ ಅವರಿಗೆ ಒಂದು ಅವಧಿ ಪೂರೈಸೋಕೆ ಸಾಧ್ಯ ಆಗಿಲ್ಲ. ಆ ಕಾರಣಕ್ಕೂ ಅವರು ರಾಜಕೀಯ ಚಾಣಾಕ್ಷತೆಯನ್ನು ಕಳ್ಕೊಂಡಿದ್ದಾರೆ. ಅವರ ಇಡೀ ರಾಜಕೀಯ ನಡೆಯಲ್ಲಿ ಬುದ್ಧಿವಂತಿಕೆ ಕಾಣಲ್ಲ. ಎಮೋಷ್ನಲ್ ಆಗಿ ಏನೇನೋ ಮಾತಾಡ್ತಾರೆ, ಮತ್ತೇನೋ ಮಾತಾಡ್ತಾರೆ, ಎಮೋಷ್ನಲ್ ಆಗಿ ಏನೋ ಹೇಳ್ತಾರೆ, ಇನ್ನೇನೋ ಮಾಡ್ತಾರೆ, ಕಣ್ಣೀರು ಹಾಕ್ತಾರೆ. ರಾಜಕಾರಣದಲ್ಲಿ ಕಣ್ಣೀರು ಹಾಕ್ಕೊಡುದು, ಬಟ್ ರಾಜಕಾರಣದಲ್ಲಿ ಕಣ್ಣೀರು ಕೂಡ ಒಂದು ಅಸ್ತ್ರವೇ. ಬಟ್ ಆ ಅಸ್ತ್ರವನ್ನು ಹೇಗೆ ಬಳಸಬೇಕು ಅಂತ ಗೊತ್ತಿರಬೇಕು. ನೀವು ದಿನನಿತ್ಯ ಅಳಕ್ಕೆ ಶುರು ಮಾಡಿದ್ರೆ ಅವಳಿಗೆ ಬೆಲೆ ಇಲ್ಲ, ನೀವು ದಿನನಿತ್ಯ ನಗ್ತಾ ಇದ್ರೆ ಹುಚ್ಚ ಅಂತಾರೆ ಅಲ್ವಾ? There should be some balance. But ಆ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಕುಮಾರಸ್ವಾಮಿ ಅವ್ರಲ್ಲಿ ಕಾಣ್ತಾ ಇಲ್ಲ.
ಹೊರಟ್ಟಿಯಂಥ ನಾಯಕರು, ಅದು ಉತ್ತರ ಕರ್ನಾಟಕದ ಭಾಗದ ನಾಯಕರೊಬ್ಬರು JDSಗೆ ದೊಡ್ಡ ಶಕ್ತಿಯಾಗಿ ಇರಬಲ್ಲಂಥವರಾಗಿದ್ದರು. ಅಂಥವರೇ ಈಗ ಬೇರೆ ಮನಸ್ಸು ಮಾಡಿದ್ರು ಅನ್ನೋದು ಪಕ್ಷಕ್ಕೆ ತುಂಬಾ ದೊಡ್ಡ ದುರಂತವಾಗಿ ಪರಿಣಮಿಸಬಹುದು ಅಂತ ಅನ್ಸುತ್ತೆ.
ಇಲ್ಲ ಗೌಡ್ರ, ಒಂದು ಹೊರಟ್ಟಿಯವರು ಎಂದೂ ಕೂಡ ನೇರ ಚುನಾವಣೆಯಲ್ಲಿ ಗೆದ್ದವರಲ್ಲ, ಸದಾ MLC ಆಗಿದ್ದವರು, ಶಿಕ್ಷಕರ ಕ್ಷೇತ್ರ ಕೆಲಸ ಮಾಡ್ತಾ ಬಂದವರು. ಅವರ ನಾಯಕತ್ವ ಯಾವತ್ತೂ ಕೂಡ ಸಾರ್ವಜನಿಕರ ಪರೀಕ್ಷೆಗೆ ಒಳಪಟ್ಟೇ ಇಲ್ಲ. ನೀವು ಯಾವತ್ತೂ ಚುನಾವಣೆಗೆ ನಿಲ್ತೀರಿ ಆವಾಗ ಮಾತ್ರ ನಿಮ್ಮ ನಾಯಕತ್ವ, ಅದು ಒಂದು ಪಾರ್ಟ್. ಬಟ್ ಹೊರಟ್ಟಿಯವರಿಗೆ ನೋವಾಗುವುದಕ್ಕೆ ಕಾರಣ ಇದೆ. ಯಾಕೆಂದರೆ ಸರ್ಕಾರ ಇದ್ದಾಗಲೂ ಅವ್ರು ಮಂತ್ರಿ ಮಾಡಿಲ್ಲ, ಅಟ್ಲೀಸ್ಟ್ ಕೌನ್ಸಿಲ್ ಚೇರ್ಮನ್ ಮಾಡ್ತಾರೆ ಅಂತ ಆಸೆ ಪಟ್ಟಿದ್ರು, ಅದನ್ನು ಕೊಟ್ಟಿಲ್ಲ. ಅವ್ರಿಗೆ ರಾಜಕೀಯವಾಗಿ ಹೊಡೆತಗಳ ಮೇಲೆ ಹೊಡೆತ ಬಿದ್ದಿದೆ. ಮತ್ತು ಹೊರಟ್ಟಿ ಮತ್ತು ದೇವೇಗೌಡರ ಸಂಬಂಧದ ಸಮಸ್ಯೆ ಅಂದರೆ, ಹೊರಟ್ಟಿ ಜನತಾ ಪರಿವಾರ ಒಂದಾಗಿದ್ದ ಸಂದರ್ಭದಲ್ಲಿ ಅವರು ಹೆಗಡೆ ಜೊತೆಗಿದ್ದವರು. ದೇವೇಗೌಡರು ಇಂಥದ್ದನ್ನೆಲ್ಲ ಮರೆಯಲ್ಲ, ಆ ಗಡ್ಡದವನ ಜೊತೆ ಇದ್ದಾನೆ ಎಲ್ಲೋ ಇಡಬೇಕು ಅಂತ ಒಳಗಡೆ ಯೋಚನೆ ಮಾಡ್ತಾ ಇರ್ತಾರೆ. This is character of Deve Gowda. So ಆ ಕಾರಣನೂ ಇರ್ಬೋದು. ಅದರ ಜೊತೆಗೆ ಅವರು ಪರ್ಯಾಯವಾಗಿ ಅಲ್ಲಿ ನಾಯಕರನ್ನು ಬೆಳೆಸೋದಕ್ಕೆ ಹುಬ್ಬಳ್ಳಿ ಏರಿಯಾದಲ್ಲಿ ಕುಮಾರಸ್ವಾಮಿ ಟ್ರೈ ಮಾಡಿದ್ರು. ಕೋನ್ ರೆಡ್ಡಿ ಏನಿದ್ದಾರೆ MLA, ಅವರನ್ನು ಬೆಳೆಸೋ ಯತ್ನ ಮಾಡಿದ್ರು. But Konareddy has his own limitations, ಅವ್ರದ್ದೇ ಆದ ಲಿಮಿಟೇಷನ್ಸ್ ಇದೆ ಅವರಿಗೆ. ಅದು ಗೊತ್ತು, ಹೊರಟವರಿಗೆ ಗೊತ್ತು. ತನ್ನ ವಿರುದ್ಧ ಕೋನ್ ರೆಡ್ಡಿಯವರನ್ನ ಎತ್ಕಟ್ಟಿ ಬೆಳೆಸುವುದಕ್ಕೆ ಏರಿಯಾದಲ್ಲಿ JDS ವರಿಷ್ಠರು ಎಸ್ಪೆಷಲಿ ಕುಮಾರಸ್ವಾಮಿ ಟ್ರೈ ಮಾಡ್ತಿದ್ದಾರೆ ಅಂತ ಅದು ಸಿಟ್ಟಿರುತ್ತೆ. ಅಧಿಕಾರ ಸಿಕ್ಕಿಲ್ಲ ಅನ್ನೋ ಸಿಟ್ಟಿರುತ್ತೆ, ನಾವು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದೀವಿ ಅಂತ ಸಿಟ್ಟಿದೆ ಇರುತ್ತೆ. ಅದ್ರ ಜೊತೆಗೆ ಏನು ಇತ್ತೀಚೆಗೆ ನಡೆದ MLCಗಳ ಸಭೆಯಲ್ಲಿ ಹೊರಟ್ಟಿ ಹೇಳಿದ್ರಂತೆ, ಕುಮಾರಸ್ವಾಮಿ ಖಾಸಗಿಯಾಗಿ ಕೂಡ ವೈಯಕ್ತಿಕವಾಗಿ ನನ್ನ ಬೈತಾರೆ, ಬಾಯಿಗೆ ಬಂದ ನಾನು ಮಾತಾಡ್ತಾರೆ, ಇಂಥ ಸ್ಥಿತಿಯಲ್ಲಿ ಅವ್ರ ಜೊತೆ ಅವ್ರ ಪಕ್ಷದಲ್ಲಿ ನಾನು ಹೇಗಿರಲಿ, ನನಗೆ ಅವಮಾನ ಆಗ್ತಾಯಿದೆ, ಸತತವಾಗಿ ನನಗೆ ಅವಮಾನ ಆಗಿದ್ದು ಮಾತ್ರ ಅಲ್ಲ, ನನ್ನ ವೈಯಕ್ತಿಕ ನಿಂದೆ ಕೂಡ ಮಾಡ್ತಿದ್ದಾರೆ ಅನ್ನೋ ಮಾತು ಹೇಳಿದ್ರು ಅನ್ನುವ ವರದಿಗಳಿವೆ. ಸೊ ಈ ಬಿರುಕಿರಿದೆ ಅಂದರೆ ಹೊರಟ್ಟಿ ಮತ್ತು ದೇವೇಗೌಡರ ಫ್ಯಾಮಿಲಿಯ ನಡುವೆ ಅಂಥ ಅತ್ಯುತ್ತಮವಾದ ಸಂಬಂಧ ಯಾವತ್ತೂ ಇರಲೇ ಇಲ್ಲ. ಅವ್ರಿಗೆ ಅನಿವಾರ್ಯವಾಗಿ ಅವ್ರು JDSಗೆ ಬಂದಿದ್ದು, BJPಗೆ ಹೋಗೋದು ಬೇಡ, ಕಾಂಗ್ರೆಸ್ಸಿಗೆ ಹೋಗೋದು ಬೇಡ ಅಂತ ಬೇರೆ ಬೇರೆ ಕಾರಣಕ್ಕೆ ಜನತಾ ಪರಿವಾರದಲ್ಲಿ ಬೆಳೆದು ಬಂದವರು ಹೊರಟ್ಟಿ. ಸೊ ಆದರೆ ಅವ್ರಿಗೆ ಈಗ ಆಗಿರುವ ನೋವು ಅಥವಾ ಅವ್ರು ಹೇಳ್ತಾ ಇರೋದು ನನಗೆ ಈಗ ನೋವಾಗಿದೆ ಅನ್ನೋದೇನಿದೆ, ಅದು ಇವರ ನಡುವಿನ ಏನು ವ್ಯತ್ಯಾಸಗಳೇನಿವೆ ಅದನ್ನು ಒಂದು ಕಂದಕವನ್ನಾಗಿ ಮಾರ್ಪಡಿಸಿದೆ ಅನ್ಸುತ್ತೆ.
ಈಗ ಇಂಥದ್ದೊಂದು ಬೆಳವಣಿಗೆ JDS ಅಲ್ಲಿ ಆದರೆ ಅಂದರೆ ಈಗಾಗಲೇ ಒಂದು ಸೀಮಿತ ವಲಯದಲ್ಲಿ ಮಾತ್ರ JDS ಇರುವಂಥದ್ದು, ಇನ್ನು ಅದಕ್ಕೆ ಯಾವ ತರದ ಹೊಡೆತ ಆಗ್ಬೋದು ಅಂತ?
ಹುಟ್ಟಿದ್ದಿದೆಯಲ್ಲ, ಅದು ಯಾವುದೇ ತಾತ್ವಿಕತೆಯ ಮೇಲೆ ಹುಟ್ಟಿದ ಪಕ್ಷ ಅಲ್ಲ. ತಾತ್ವಿಕ ಭಿನ್ನಾಭಿಪ್ರಾಯಗಳ ಮೂಲಕ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳ ಮೂಲಕ ಒಂದು ಪಕ್ಷ ಒಡೆದ್ರೆ ಅದು ಬೇರೆ. ಯಾರು ಅವರ ಸಿದ್ಧಾಂತವನ್ನು ನಂಬ್ತಾರೋ ಅವ್ರ ಜೊತೆಗಿರ್ತಾರೆ. ಸೊ JDS ಹುಟ್ಟಿದ್ದೇ ವೈಯಕ್ತಿಕ ದ್ವೇಷ ಮತ್ತು ವೈಯಕ್ತಿಕ ರಾಜಕಾರಣದ ಮೂಲಕ. ಹೆಗಡೆ ಮತ್ತು ದೇವೇಗೌಡ ಅಥವಾ ದೇವೇಗೌಡ ಮತ್ತು ಪಟೇಲರ ನಡುವಿನ ವೈಮನಸ್ಸೇನಿದೆ, ಜಗಳ ಏನಿದೆ, ಅದೇ JDS ಹುಟ್ಟುವುದಕ್ಕೆ ಕಾರಣವಾದದ್ದು. ಆದ್ದರಿಂದ ಅದಕ್ಕೆ ಸೈದ್ಧಾಂತಿಕವಾದ ಒಂದು ನೆಲೆಗಟ್ಟನ್ನು ಕೊಡೋದಕ್ಕೂ ಕೂಡ ದೇವೇಗೌಡ ಟ್ರೈ ಮಾಡೇ ಇಲ್ಲ. ಜಾತ್ಯತೀತ ಅಂಥೇಳಿ ಬ್ರ್ಯಾಕೆಟ್ನಲ್ಲಿ ಹಾಕಿದ್ರು, ಆ ಜಾತ್ಯತೀತತೆ ಬ್ರ್ಯಾಕೆಟ್ನಲ್ಲೇ ಉಳಿದ್ಬಿಟ್ಟಿದೆ. ಬಹಳ ಸಂದರ್ಭದಲ್ಲಿ ಅದು BJP ಜೊತೆ ಸೇರಿ ಸರ್ಕಾರ ಮಾಡಿದ್ದನ್ನು ಗಮನಕ್ಕೆ ತಗೊಂಡ್ರೆ ಸೊ ಅವರ ಜಾತ್ಯತೀತತೆಯ ವ್ಯಾಖ್ಯೆ ಏನು ಅನ್ನೋದಕ್ಕೆ ಸಂಶಯ ಬರುತ್ತೆ ಒಂದು. ಎರಡನೇದಾಗಿ JDS ಅನ್ನೋದು ರಾಷ್ಟ್ರೀಯ ಪಕ್ಷವೇ ಅಥವಾ JDS ಅನ್ನೋದು ರಾಜ್ಯ ಪಕ್ಷ, ಪ್ರಾದೇಶಿಕ ಪಕ್ಷವೇ? ಆ ಒಂದು ಕ್ಲಾರಿಟಿ ದೇವೇಗೌಡರು ಮತ್ತು ಅವ್ರ ಪಕ್ಷಕ್ಕೆ ಇದೆ ಅಂತ ನನಗನ್ಸಲ್ಲ. ಒಂದು ಸಂದರ್ಭದಲ್ಲಿ ರಾಷ್ಟ್ರೀಯ ಪಕ್ಷ ಅಂತಾರೆ, ಇನ್ನೊಂದು ಸಲ ಪ್ರಾದೇಶಿಕ ಪಕ್ಷ ಅಂತಾರೆ. ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷದ ಅನಿವಾರ್ಯತೆ ಇದೆ, ಬಟ್ ಪ್ರಾದೇಶಿಕ ಪಕ್ಷಕ್ಕೆ ಒಂದು ಕ್ಯಾರೆಕ್ಟರ್ ಇರಬೇಕು. ಅದು ಪ್ರಾದೇಶಿಕ ವಿಚಾರಕ್ಕೆ, ಅಂದರೆ ಒಂದು ರಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು ರಾಜ್ಯದ ಜನರ ಅಸ್ಮಿತೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು ರಾಜ್ಯದ ಜನರ ಹಕ್ಕುಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಭಾಷೆಗೆ ಸಂಬಂಧಪಟ್ಟ ಹಾಗೆ, ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ, ಪರಂಪರೆಗೆ ಸಂಬಂಧಪಟ್ಟ ಹಾಗೆ, ಎಲ್ಲದಕ್ಕೂ ಎದ್ದು ನಿಲ್ಲುವ ಒಂದು ಶಕ್ತಿ ಒಂದು ಪ್ರಾದೇಶಿಕ ಪಕ್ಷಕ್ಕೆ ಬೇಕು. ಯಾಕಂದರೆ ಭಾರತ ರಾಜಕಾರಣದಲ್ಲಿ ಪ್ರಾದೇಶಿಕ ಪಕ್ಷವನ್ನು ನಾಶಪಡಿಸುವ ಒಂದು ಸತತ ಯತ್ನವನ್ನು BJP ಮಾಡ್ತಾ ಬಂತು, ಅದರಲ್ಲಿ ಯಶಸ್ವಿ ಆಯಿತು. ಯಾಕೆಂದರೆ ಪ್ರಾದೇಶಿಕ ವಿಚಾರಗಳು ಯಾವಾಗ ಮೇಲಕ್ಕೆ ಬರ್ತವೋ ಆಗ ಹಿಂದುತ್ವ ಇನ್ನೊಂದು ವಿಚಾರಗಳು ಹೊರಟೋಗ್ಬಿಡ್ತವೆ. ಆದರೆ JDS ಸಮಸ್ಯೆ ಆದದ್ದು ಅದು ಕೇವಲ ಒಂದು ಪ್ರಾಂತದ ಒಂದು ಪ್ರದೇಶದ ಪಕ್ಷವಾಗಿ ಮಾತ್ರ ಉಳಿದಿದ್ದು, ಅದು ಕೇವಲ ಒಂದು ಕರ್ನಾಟಕದ ಪ್ರಾದೇಶಿಕ ಪಕ್ಷವಾಗೂ ಉಳಿದಿಲ್ಲ. ಹಳೆ ಮೈಸೂರು ಪ್ರದೇಶದ ಒಂದು ಪಕ್ಷ 25-30 ಸೀಟ್ ತಗೊಂಡು ರಾಜಕಾರಣ ಮಾಡ್ತಾ ಅವ್ರು ಬಂದರು, ಅವರು ಇವರು ಒಂದು ಕೊಟ್ಟರು ಮಾವ, ಎರಡು ಕೊಟ್ಟರು ಅಳಿಯ ಅಂತೆಲ್ಲ ಆ ರೀತಿ ರಾಜಕಾರಣ. ಅದಕ್ಕೆ ಒಂದು ಸೈದ್ಧಾಂತಿಕ ನೆಲೆಗಟ್ಟನ್ನು ಕೊಡಲೇ ಇಲ್ಲ. ಬಟ್ ಆಗ ಆವಾಗ ಯತ್ನ ಮಾಡಿದ್ವಿ. ಯಾವಾಗ JDS ನೆಲ ಕಚ್ಚುತ್ತೋ ಆಗ ಸಾಹಿತಿಗಳನ್ನ ಕರೆದು ಒಂದು ಸಭೆ ಮಾಡೋದು, ಅವ್ರ ಜೊತೆ ಚರ್ಚೆ ಮಾಡೋದು, ಪ್ರಾದೇಶಿಕ ವಿಷಯಗಳ ಚರ್ಚೆ ಮಾಡೋದು, ಅದಕ್ಕೆ YSV ದತ್ತ ಅವ್ರ ಮಟೀರಿಯಲ್ಸ್ ಒದಗಿಸೋದು, ಇಂಥದ್ದೆಲ್ಲ ಆಗಾಗ ನಡೆದಂತೆ ಇದೆ. ಈಗಲೂ ನಾನು ಅದೊಂದು ಪ್ರಾದೇಶಿಕ ಪಕ್ಷ ಅಂತ ನಂಬಲ್ಲ, ಅದು ರಾಷ್ಟ್ರೀಯ ಪಕ್ಷ ಅಂತ ನಂಬಲ್ಲ. ಅದು ಪ್ರಾದೇಶಿಕ ಪಕ್ಷವೂ ಅಲ್ಲ, ರಾಷ್ಟ್ರೀಯ ಪಕ್ಷವೂ ಅಲ್ಲ. ಅದೇ ಅದ್ರ ಸಮಸ್ಯೆ. ಯಾಕಂದರೆ ಅದಕ್ಕೊಂದು ಸೈದ್ಧಾಂತಿಕ ನೆಲೆಗಟ್ಟಿಲ್ಲ, ಅದು ಬೇಸಿಕ್ ಪ್ರಾಬ್ಲಮ್. ಆದ್ದರಿಂದ ಯಾವಾಗ ಸೈದ್ಧಾಂತಿಕ ನೆಲೆಗಟ್ಟೇ ಇಲ್ಲದ ಒಂದು ಗುಂಪು, ಒಂದು ರಾಜ್ಯದ ಯಾವುದೋ ಒಂದು ಪ್ರದೇಶಕ್ಕೆ ಸೀಮಿತವಾದ ಗುಂಪು, ಅದು ಸೀಮಿತವಾದ ರಾಜಕಾರಣವನ್ನು ಮಾಡೋದಕ್ಕೆ ಮಾತ್ರ ಸಾಧ್ಯ. ಅದು ಸ್ವಯಂ ಶಕ್ತಿಯ ಮೇಲೆ ಅಧಿಕಾರಕ್ಕೆ ಬರುವ ಸಾಧ್ಯತೆ ಇಲ್ಲವೇ ಇಲ್ಲ ಅಂತ ಅನ್ಸುತ್ತೆ.
ಕುಮಾರಸ್ವಾಮಿಯವರ ಬಹುಕಾಲದ ಮಿತ್ರರೆಲ್ಲ ದೂರವಾಗಿ ಬಿಟ್ಟಿದ್ದಾರೆ. ಈಗ ಅವರು ಮತ್ತೊಂದು ಗುಂಪನ್ನು ತಮ್ಮ ಸುತ್ತಮುತ್ತ ಕಟ್ಟಿಕೊಳ್ತಿದ್ದಾರೆ. ಈಗ ಪಕ್ಷದೊಳಗೆ ಇರೋದೇ ಸಣ್ಣ ಪಕ್ಷ, ಪಕ್ಷದೊಳಗೆ ಭಿನ್ನಾಭಿಪ್ರಾಯ ದೊಡ್ಡ ಮಟ್ಟದಲ್ಲಿ ಸೃಷ್ಟಿಯಾಯಿತು ಅಂದರೆ ಕುಮಾರಸ್ವಾಮಿ ಅವರು ಏನನ್ನ ಹೇಗೆ ಇದನ್ನ ನಿಭಾಯಿಸಿಕೊಳ್ಳಬಲ್ಲರು? ನಾಳೆ ಪಕ್ಷದ ಸ್ಥಿತಿ ಏನಾಗದೀತು ಅಂತ.
ನೋಡಿ, ಈಗ ಮೊನ್ನೆನ ಈ MLCಗಳ ಸಭೆ ಏನು ನಡೀತು, ಅದಾದ ನಂತರ ಈ ಗುಂಪು ಒಂದು ತೀರ್ಮಾನಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಅದೇನು ಅಂದರೆ, ಚೇರ್ಮನ್ನಿಗೆ ಒಂದು ವಿಧಾನ ಪರಿಷತ್ ಚೇರ್ಮನ್ ಒಂದು ಪತ್ರ ಬಂದ್ಬಿಟ್ಟು ನಮ್ಮನ್ನು ಪ್ರತ್ಯೇಕ ಗುಂಪು ಅಂತ ಪರಿಗಣಿಸಿ ಅನ್ನೋದು, ಸಪ್ರೇಟಾಗಿ ನಾವು ಕೂತ್ಕೊಳ್ಳೋದು, ನಂತರ ಮುಂದಿನ ದಿನಗಳಲ್ಲಿ ನೋಡಿಬಿಟ್ಟು ಯಾವ ಹೆಜ್ಜೆ ತಗೋ BJPಗೆ ಹೋಗೋದು ಏನೋ that will have to take ಅಂತ. ಅದು ಅಂತಿಮ ತೀರ್ಮಾನ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ, but according to my sources, so ಈಗ ಈ ತೀರ್ಮಾನ ತಗೊಂಡಿದ್ದಾರೆ, ಚೇರ್ಮನಿಗೆ ಪತ್ರ ಬರೀಬೋದು. ಅದಾದರೆ 15 ಸದಸ್ಯರನ್ನಿರುವ ವಿಧಾನ ಪರಿಷತ್ನಲ್ಲಿ JDS ಅಸ್ತಿತ್ವ ಕಳೆದುಕೊಂಡಾಗಿದೆ ಅಲ್ವಾ? ಇನ್ನು ಅಸೆಂಬ್ಲಿಯಲ್ಲೂ ಆ ಪಕ್ಷಕ್ಕೆ ಅಸ್ತಿತ್ವ ಉಳಿದುಕೊಂಡಿಲ್ಲ, ಅಧಿಕಾರ ಹೋದ ಮೇಲೆ ಉಳಿದುಕೊಂಡಿಲ್ಲ. ಸೊ ಯಾಕೆ ಅಂದರೆ ಇದಕ್ಕೆಲ್ಲ ಟಾರ್ಗೆಟ್ ಮಾಡೋದು ನೀವು ಮೊದಲೇ ಹೇಳಿದ ಕುಮಾರಸ್ವಾಮಿ ಅಂತ. JDSನವರು ಹೇಳೋದು ಕೆಲವರು. ಸೊ ಕುಮಾರಸ್ವಾಮಿ ಮನಸ್ಸು ಮಾಡಿದರೆ 5 ವರ್ಷ ಇರ್ಬೋದಾಗಿತ್ತು, ಅವರು ಕಾಂಗ್ರೆಸ್ನವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಸೊ ಅವರು ಭಾಳ ಒಂದರ ಮೇಲೆ ಒಂದು ತಪ್ಪು ಮಾಡ್ತಾ ಬಂದರು. ಅದಕ್ಕೊಂದು ಉದಾಹರಣೆ ಕೂಡ ಕೊಡ್ತಾರೆ ಕೆಲವು JDS ನಾಯಕರು. ಸೊ ಏನು ಸಮನ್ವಯ ಸಮಿತಿಯ ಅಧ್ಯಕ್ಷರಾದ ಸಿದ್ದರಾಮಯ್ಯನವರಿಗೆ ಕ್ಯಾಬಿನೆಟ್ ಹುದ್ದೆ ಕೊಡಬೇಕು ಅನ್ನೋ ಒಂದು ಪ್ರಸ್ತಾಪನೆ ಬಂತಂತೆ. ಅದರ ಆಸಕ್ತಿ ಸಿದ್ದರಾಮಯ್ಯನವ್ರಿಗಿತ್ತು. ಯಾಕಂದರೆ ಅವರು 5 ವರ್ಷಗಳ ಕಾಲ ಪ್ರತಿಪಕ್ಷದ ನಾಯಕರಾಗಿದ್ದರು, 5 ವರ್ಷ ಮುಖ್ಯಮಂತ್ರಿ ಆದವರು, ಇದ್ದೇ ಇರುತ್ತೆ, ಸ್ವಲ್ಪ ಹೆಡ್ ವೇಟ್ ಎಲ್ಲ ಇದ್ದೇ ಇರುತ್ತೆ, ಏನು ಇಲ್ದಿದ್ದವರಿಗೆ ಹೆಡ್ ವೇಟ್ ಇರುತ್ತೆ, ಇಷ್ಟೆಲ್ಲ ಮಾಡ್ತಾರೆ. ಅವರಿಗೂ ಕ್ಯಾಬಿನೆಟ್ ಸಚಿವ ಸ್ಥಾನ ಕೊಡಲಿ ಅಂತಿತ್ತು. ಬಟ್ ಕುಮಾರಸ್ವಾಮಿ ಅನ್ನು ಕೇಳಿ ರಿಜೆಕ್ಟ್ ಮಾಡಿದ್ರು ಅಂತ. ಹೀಗೆ ಸಣ್ಣ ಪುಟ್ಟ ವಿಚಾರಗಳು ನಮ್ಮ ದೃಷ್ಟಿಯಲ್ಲಿ ಸಣ್ಣ ಪುಟ್ಟದ್ದು, ಏನ್ರಿ ಕ್ಯಾಬಿನೆಟ್ ಕೊಟ್ಟರೆ ಹಂಗಲ್ಲ ಅದು. ಸೊ ಈ ರೀತಿಯ ತಪ್ಪು ನಡೆಗಳೇನಿವೆ ಕುಮಾರಸ್ವಾಮಿ ಅವ್ರದ್ದು, ಒಂದಾದ ಮೇಲೆ ಒಂದರಂತೆ ಅವರು ತಪ್ಪು ನಡೆಗಳನ್ನು ಇಡ್ತಾ ಬಂದರು. ಅವರು ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಇರುವ ಈ ಸಂದರ್ಭದಲ್ಲೂ ಕೂಡ ಯಾರು ಅಸಮಾಧಾನಗೊಂಡವರಿದ್ದಾರೆ ಅವರನ್ನು ಕರೆದು ಮಾತನಾಡುವ ಕನಿಷ್ಠ ಸೌಜನ್ಯವನ್ನು ಕೂಡ ಕುಮಾರಸ್ವಾಮಿ ಪ್ರದರ್ಶಿಸಿಲ್ಲ. ಅವರು ಮಾನಸಿಕವಾಗಿ ಜರ್ಜರಿತರಾದರೆ ಹಾಗೇನೆ, ಅವರು ಏನು ಮಾಡ್ತಾರೆ ಅಂದ್ರೆ ಯಾರನ್ನೂ ನೋಡಲ್ಲ. ಮೊನ್ನೆ ಯಾರು ಹೇಳ್ತಾ ಇದ್ರು, ಯಾರೋ 2-3 ಚಾನಲ್ನವರು ಅವ್ರ ಇಂಟರ್ವ್ಯೂ ಕೇಳಕ್ಕೆ ಹೋಗಿದ್ರು ಅಂತ. ಅವರು ಈ ಮಾಧ್ಯಮದವ್ರು ಸಾಕಾಗ್ಬಿಟ್ಟಿದೆ, ನಾನು ಯಾರನ್ನೂ ಮಾತ್ರ ಮಾತಾಡಲ್ಲ ಅಂದ್ರೆ. ಒಬ್ಬ ರಾಜಕಾರಣಿ ಹಾಕಿ ಮಾತಾಡಬೇಕು. ರಾಜಕಾರಣಿ ಮಾತಾಡೋದು ಅಂತಂದರೆ ಕೇವಲ ಚಾನಲ್ಗಲ್ಲ, ಅದು ಜನಸಾಮಾನ್ಯರಿಗೆ ಕಮ್ಯುನಿಕೇಟ್ ಮಾಡೋದು ಹೋಗೋದು ಭಾಳ ಭಾಳ ಮುಖ್ಯವಾದ್ದು ಇದು. ಆದರೆ ಇವರು ಮಾನಸಿಕವಾಗಿದ್ದಾದರೆ, ನಾನು ಚಾನಲ್ ಹತ್ರ ಮಾತಾಡಲ್ಲ, ಅವನೇನೋ ಅವನು ಹೊರಟ್ಟಿ ಏನಂದ್ಕೊಬಿಟ್ಟಿದ್ದಾನೆ, ನಾನು ಯಾಕೆ ಮಾತಾಡಲಿ, ಇನ್ನು ಅದು ಚಾಣಾಕ್ಷ ನಡೆಯಲ್ಲ, ರಾಜಕಾರಣದಲ್ಲಿ ನಡೆಯಲ್ಲ. ರಾಜಕಾರಣದಲ್ಲಿ ವೈಯಕ್ತಿಕ ಸಂಬಂಧಗಳನ್ನು ನಾವು ಹೇಗೆ ಸಮತೋಲನವನ್ನು ಕಾಪಾಡ್ಕೊತೀವಿ, ಹಾಗೆಯೇ ರಾಜಕೀಯದಲ್ಲೂ ಸಮತೋಲನ ಕಾಪಾಡಬೇಕು.
ಕರಿಬೇಕು, ಸಮಾಧಾನ ಮಾಡಬೇಕು, ಕಾನ್ಫಿಡೆನ್ಸ್ ತಗೋಬೇಕು. ಏನಪ್ಪ ತಗೊಳಯ್ಯ, ತಗೊಂಡೋಗಯ್ಯ ಅನ್ಬೇಕು, ನಿನಗೇನು ಬೇಕಯ್ಯ ಅಂತ ಅನ್ಬೇಕು, ಏನು ಕೊಡೋಕ್ಕೆ ಸಾಧ್ಯವನ್ನ ಕೊಡಬೇಕು. ಹಾಗಿದ್ರೆ ಮಾತ್ರ ನಾಯಕತ್ವ ಉಳಿಯುತ್ತೆ. ಅದಿಲ್ಲಾಂದರೆ ಐಸೋಲೇಟ್ ಆಗಿಬಿಡ್ತಾರೆ. ಅಂದರೆ ಈಗ JDSನಲ್ಲಿ ಕಾಣುವ ಒಂದು ದೃಶ್ಯ ಯಾವುದು ಅಂದರೆ, ನಾಯಕತ್ವ ಮತ್ತು ಪಕ್ಷದ ಹಿರಿಯ ನಾಯಕರೇನಿದ್ದಾರೆ ಅವರೊಂಥರ ಡಿವೈಡ್ ಆಗೋಗ್ಬಿಟ್ಟಿದೆ. ಪ್ರತ್ಯೇಕ ಇಬ್ಬರ ನಡುವೆ ಯಾವುದೇ ಸಂವಹನ ನಡೀತಾ ಇಲ್ಲ. ಇವರಿಗೂ ಅಹಮಿಕೆ, ಇವರಿಗೂ ಅಹಮಿಕೆ. ಈ ನಾಯಕರುಗಳಿಗೆ ಸೀನಿಯರ್ಸ್ ಅವರಿಗೆ ಅಹಮಿಕೆ, ಅವ್ರಿಗೆ ಇವ್ರಿಗೆ ನಾಯಕರುಗಳಿಗೆ ಅಹಮಿಕೆ. ಈ ಅಹಮಿಕೆ ನಡುವೆ ಯಾರ್ಯಾರೋ ಮಧ್ಯ ತೂರ್ಕೊಬಿಟ್ಟು ಅಲ್ಲೊಂದು ಹೇಳಿ ಇಲ್ಲೊಂದು ಹೇಳಿ ಕೆಡಿಸ್ಬಿಟ್ಟು ಸಂಬಂಧ ಇನ್ನೊಂದಿಷ್ಟು ನಾಶವಾಗ ನೋಡ್ತಾರೆ, ಯಾಕಂದ್ರೆ ವೈಯಕ್ತಿಕ ಲಾಭದಲ್ಲಿ. ಸೊ ಇದ್ರ ಬಗ್ಗೆ ಎಲ್ಲ ಜಾಗರೂಕರಾಗಿರಬೇಕಾದ್ದು ಒಬ್ಬ ಚಾಣಾಕ್ಷ ರಾಜನೀತಿಜ್ಞ ರಾಜಕಾರಣಿ. He should be always like that. But ಕುಮಾರಸ್ವಾಮಿಯಲ್ಲಿ ಆ ರಾಜನೀತಿಜ್ಞತೆ ಏನಿದೆ ಅದು ಕಾರಣ ಯಾರೋ ಸಾಧಾರಣ ಎಮೋಷ್ನಲ್ ಆದ ಮನುಷ್ಯ ಹೇಗೆ ರಿಯಾಕ್ಟ್ ಮಾಡ್ತಾನೆ ಹಾಗೆ ಅವರು ರಿಯಾಕ್ಟ್ ಮಾಡ್ತಾರೆ. ನಾವು ಯಾವುದಕ್ಕೂ ರಿಯಾಕ್ಟ್ ಮಾಡೋದು ಬೇರೆ, ಒಬ್ಬ ರಾಜಕಾರಣಿ ರಿಯಾಕ್ಟ್ ಮಾಡೋದು ಬೇರೆ. ನಾವು ರಾಜಕಾರಣಿ ಆದರೆ ಬೇರೆ ರೀತಿ ರಿಯಾಕ್ಟ್ ಮಾಡಬೇಕಾಗುತ್ತೆ, ವೈಯಕ್ತಿಕ ಬದುಕಿನಲ್ಲಿ ಬೇರೆ ರೀತಿ ರಿಯಾಕ್ಟ್ ಮಾಡಬೇಕಾಗುತ್ತೆ. ಈ ವ್ಯತ್ಯಾಸಗಳು ಕುಮಾರಸ್ವಾಮಿ ಗೊತ್ತಾಗ್ತಾ ಇಲ್ಲ.
ಹೇಳಿದ ಇಂಥ ಗುಣಗಳನ್ನು ಕುಮಾರಸ್ವಾಮಿ ರೂಢಿಸಿಕೊಳ್ಳದೆ ಹೋದರೆ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಬಹುದೊಡ್ಡ ಕಷ್ಟ ಇದೆಯೇನೋ ಅಂತ ಅನಿಸುತ್ತೆ. ಸಂವಾದವನ್ನು ಇಲ್ಲಿಗೆ ಮುಗಿಸೋಣ.
ಎಸ್ ಕುಮಾರಸ್ವಾಮಿ ಅವರೇ, ಸಾರಿ ವೆಂಕಟರಮಣ ಗೌಡ್ರೆ, ಕುಮಾರಸ್ವಾಮಿ ಅಂತೇಳಿ ಕುಮಾರಸ್ವಾಮಿ ಹೆಸರೇ ಬರುತ್ತೆ. ಕುಮಾರಸ್ವಾಮಿ ಮುಂದೆ ಬಹುದೊಡ್ಡ ಚಾಲೆಂಜ್ ಇದೆ. ಎಸ್ ವೀಕ್ಷಕರೇ, ಕುಮಾರಸ್ವಾಮಿ ಅವರ ಮುಂದೆ ಚಾಲೆಂಜ್ ಇದೆ. ನಾನು ಸ್ಟಿಲ್ ಕೊನೆಯದಾಗೂ ಹೇಳ್ತೀನಿ, JDS ಪಕ್ಷ ಇರಬೇಕು. ಕಾಂಗ್ರೆಸ್ ಮತ್ತು BJPಯನ್ನು ವಿರೋಧಿಸುವ ಜನಸಮುದಾಯ ಏನಿದೆ ಅವರಿಗೆ ಇನ್ನೊಂದು ಪಕ್ಷಕ್ಕೆ ವೋಟ್ ಹಾಕೋ ಅವಕಾಶ ಇರಬೇಕು. ಆದರೆ ನಿಜವಾದ ಅರ್ಥದಲ್ಲಿ JDS ಪ್ರಾದೇಶಿಕ ಪಕ್ಷ ಆಗಬೇಕು. ಕರ್ನಾಟಕದಲ್ಲಿ ಒಂದು ವ್ಯಾಕ್ಯೂಮ್ ಇದೆ ಪ್ರಾದೇಶಿಕ ಪಕ್ಷದ್ದು. ಯಾಕಂದರೆ ನಮ್ಮ ಕನ್ನಡ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ನೀರು, ನಮ್ಮ ಸಮಸ್ಯೆ, ನಮ್ಮ ಅದು, ಇದನ್ನು ನೋಡೋದಕ್ಕೆ ಬೇಕು. ಈಗ ಫಾರ್ ಎಕ್ಸಾಂಪಲ್ ಇತ್ತೀಚೆಗಿನ ನೆರೆ ಪರಿಹಾರ ಒಂದು ಪ್ರಾದೇಶಿಕ ಪಕ್ಷ ಇದ್ದರೆ ಹಿಂಗೆ ಆಗ್ತಿತ್ತ, ಕೇಂದ್ರವನ್ನು ಮಣಿಸ್ಬೋದಾಗಿತ್ತೇನೋ. ಆದರೆ ಆ ವ್ಯಾಕ್ಯೂಮನ್ನು JDS ತುಂಬುತ್ತಾ ಇಲ್ಲ ಅನ್ನೋದೇ ಭಾಳ ದುಃಖಕರವಾದ್ದು. ತುಂಬುವಂತೆ JDS ಬದಲಾಗುತ್ತಾ? ಆಶಾ ಗೋಪುರ ಕಟ್ಟೋದಕ್ಕೆ ಸ್ವಾಮಿ ಯಾವತ್ತು ಬೇಕಾದರೂ ಹೊರಡುತ್ತೆ. ಇರುವೆ.